ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಫೆಡರಲ್ ಕರ್ನಾಟಕದ ಬಿಸ್ನೆಸ್ ಟಾಕ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಅತಿಥಿಗಳಾಗಿರುವ ವಿಷ ಆರ್ಥಿಕ ವಿಷಯದ ತಜ್ಞರಾಗಿರುವಂತಹ ಮತ್ತು ಫೆಡರಲ್ ನ ಬಿಸ್ನೆಸ್ ಎಡಿಟರ್ ಆಗಿರುವಂತಹ ಗಿರಿಪ್ರಕಾಶ್ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಗಿರಿಪ್ರಕಾಶ್ ಅವರೀಗ ಇವತ್ತು ಬೆಳಿಗ್ಗೆ ಆರ್ ಬಿ ಐನ ದ್ವೈಮಾಸಿಕ ಮಾಸಿಕ ಸಭೆ ಮುಕ್ತಾಯ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರ repo rate ಅನ್ನು ಇಳಿಸುವಂತದ್ದು. ಅಂದ್ರೆ ಟ್ವೆಂಟಿ ಫೈವ್ ಬೇಸ್ ಪಾಯಿಂಟ್ ಗಳನ್ನು ಇಳಿಸಿದ್ದಾರೆ. ಇದು ಒಂದು ಸಂಚಲನ ಮೂಡಿಸುವ ಸಂಗತಿ. ಯಾಕಂದ್ರೆ ಆರ್ಥಿಕ ವಿಚಾರ ಕಳೆದ ಐದು ವರ್ಷಗಳ ನಂತರ ಇದನ್ನು ಇಳಿಸುವ ಪ್ರಕ್ರಿಯೆ ನಡೆದಿದೆ. ಏರಿಸುವ ಪ್ರಕ್ರಿಯೆ ಕಳೆದ ಎರಡು ಮೂರು ವರ್ಷದ ಹಿಂದೆ ನಡೆದಿದೆ. ಆದ್ರೆ ಇಳಿಸುವ ಪ್ರಕ್ರಿಯೆ ಐದು ವರ್ಷದಲ್ಲಿ ಮೊದಲ ಬಾರಿಗೆ ನಡೆದಿದೆ ಸರ್. ನಾವೀಗ ತಿಳ್ಕೊಳ್ಬೇಕಾಗಿರೋದು ಈ repo rate ಏರಿಸುವುದು ಇಳಿಸುವುದಂದ್ರೆ ಏನು, ಮತ್ತೆ ಅದರಿಂದ ಆರ್ಥಿಕತೆಗೆ ಜೊತೆಗೆ ನಮ್ಮ ಆರ್ಥಿಕತೆಯ ಪಾಲುದಾರರಾಗಿರುವ ನಮ್ಮ ಜನರಿಗೆ, ನಾಗರಿಕರಿಗೆ ಯಾವ ರೀತಿ ಲಾಭ ಆಗುತ್ತೆ ಅನ್ನೋದು.
ನೋಡಿ, ಇದು repo rate ಐದು ವರ್ಷ ಆದ್ಮೇಲೆ ಚೇಂಜ್ ಮಾಡಿದ್ದಾರೆ, ಅಂದ್ರೆ ಕಡಿಮೆ ಮಾಡಿದ್ದಾರೆ. ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಅಂತ ಹೇಳ್ತಾರೆ. ಅಂದ್ರೆ ಈಗ six point two five percent ಆಗಿದೆ.
Yes.
ಇದರಿಂದ ಬೆನಿಫಿಟ್ ಏನು ಅಂತ ತಿಳ್ಕೊಂಬೋಣ. ಅಂಡ್ ಅದಾದ್ಮೇಲೆ ನಿಮ್ಗೆ ಹೇಳ್ತೀನಿ ಯಾಕೆ ಮಾಡ್ತಾ ಇದ್ದಾರೆ ಅಂತ. ಈಗ ಇದು ಕಡಿಮೆ ಮಾಡಿದ ತಕ್ಷಣ ಏನಾಗುತ್ತೆ, ಈಗ ಈಗ ನೀವೇನಾದ್ರು ಒಂದು ಬ್ಯಾಂಕ್ ಬ್ಯಾಂಕ್ ಲೋನ್ ತಗೋಬೇಕು ಅಂತಿದ್ದೀರಾ ಅಂತ ತಿಳ್ಕೊಳ್ಳಿ, ಅದು ನಿಮಗೆ ಕಡಿಮೆ ಇಂಟ್ರೆಸ್ಟ್ ರೇಟಲ್ಲಿ ಸಿಗುತ್ತೆ. ಕಾರ್ ಲೋನ್ ತಗೊಳ್ಬೇಕು ಅಂತಿದ್ದೀರಾ, ಅದರಿಂದ ಅದು ಕಡಿಮೆ ಇಂಟ್ರೆಸ್ಟ್ ರೇಟಲ್ಲಿ ಸಿಗುತ್ತೆ. ಇದೇ ಥರ ಎಷ್ಟೋ ಏನೇನು ಲೋನ್ಗಳು ತಗೋಬೇಕು ಅಂತಿದ್ದೀರೋ, ಪರ್ಸನಲ್ ಲೋನ್ ತಗೊಳ್ಳಿ ಬೇಕಾದ್ರೆ, ಅದರಿಂದ ಸ್ವಲ್ಪ ನಿಮಗೆ ಇದರಿಂದ ಬೆನಿಫಿಟ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದರೆ, ನೀವು ನಿಮ್ಮ ಹತ್ರ ಎನಿವೇ ಬಜೆಟಲ್ಲಿ ಹನ್ನೆರಡು ಲಕ್ಷ ಅಷ್ಟು ನಿಮಗೆ, ನಿಮ್ಗೆ ಯಾರು ಅರ್ನ್ ಮಾಡ್ತಾರೋ ಹನ್ನೆರಡು ಲಕ್ಷ ರೂಪಾಯಿ ಪರ್ ಇಯರ್ಗೆ, ಅವ್ರಿಗೇನು ಟ್ಯಾಕ್ಸ್ ಇಲ್ಲ ಅಂತ ಬೇರೆ ಅನೌನ್ಸ್ ಮಾಡಿದ್ದಾರೆ. ಅದಾದಮೇಲೆ ಇದನ್ನು ಸ್ವಲ್ಪ repo rate ಕಡಿಮೆ ಮಾಡಿದ್ದಾರೆ. ಓಕೆ, So ಇದರಿಂದ ಗೌರ್ಮೆಂಟ್ ಪ್ರಕಾರ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಕಾರ ಜನಗಳು ಹೋಗಿ ಹೋಮ್ ಲೋನ್ ತಗೊಳ್ತಾರೆ, ಪರ್ಸನಲ್ ಲೋನ್ ತಗೊಳ್ತಾರೆ.
Yes.
ಈಗ ನಾವು T V T V fridge ಹೋಗ್ಬಿಟ್ಟು ತಗೊಳ್ಬೇಕು ಅಂದ್ರೆ ಅವರು ಲೋನಿಂದ ಲೋನಿಂದ ತಗೊಂಡ್ರೆ, ಪರ್ಸನಲ್ ಲೋನಿಂದ ತಗೊಂಡ್ರೆ ಅವ್ರಿಗೆ ಕಡಿಮೆ ದುಡ್ಡು ಬೀಳುತ್ತೆ.
Yes.
ಅದಕ್ಕೆ ಜನಗಳು ಹೋಗ್ಬಿಟ್ಟು ಹೋಗಿ ತಗೊಳ್ತಾಳೆ ಅಂತ.
Yes.
ಇದು ಯಾಕೆ ಮಾಡಿದ್ದಾರೆ, ಇದಕ್ಕೆ ಸ್ವಲ್ಪ ಒಂದು ಬ್ಯಾಕ್ಗ್ರೌಂಡ್ ಇದೆ.
Hmm. Hmm.
ಇಷ್ಟು ವರ್ಷ ಅಂದ್ರೆ ಒಂದು ಎರಡು ಮೂರು ವರ್ಷದಿಂದ ಏನಾಗ್ತಿತ್ತು ಅಂದ್ರೆ, ಈ ಪರ್ಸನಲ್ ಕನ್ಸಂಪ್ಷನ್ ಅಂದ್ರೆ ಜನಗಳು ಹೋಗಿ ದುಡ್ಡು ಖರ್ಚು ಮಾಡೋದು. ಐದರ್ ಶಾಪಿಂಗ್ ಮಾಲಲ್ಲಿ ಆಗ್ಬೋದು, ಇಲ್ಲರೆ ಬಟ್ಟೆಗಳು ತೊಗೊಳೋದ್ರ ಆಗ್ಬೋದು, ಇಲ್ಲರೆ ಟೂತ್ ಪೇಸ್ಟು ಟೂತ್ ಬ್ರಷ್ ತೊಗೊಳೋದಾಗ್ಬೋದು, ಇಲ್ಲರೆ ಫ್ರಿಜ್ಜು ರೆಫ್ರಿಜಿರೇಟರು ಅದಾಗ್ಬೋದು, ಎಲ್ಲ ಅದು ಬಹಳ ಕಡಿಮೆ ಆಗ್ಬಿಟ್ಟಿತ್ತು.
ಎಸ್ ಎಸ್
ಅದರಿಂದ ನಮ್ಮ ಜಿ ಡಿ ಪಿ ಕಡಿಮೆ ಆಗ್ಬಿಡ್ತು. ಅದು last quarter five point four four ತನಕ ಇಳ್ ಇಳ್ದೋಗಿತ್ತು ಇದು ಇದರಿಂದ.
ಹೌದು ಇಳಿದಿದೆ. ಎಸ್
ಸೊ ಅದಕ್ಕೋಸ್ಕರ ಗವರ್ಮೆಂಟ್ ಆಫ್ ಇಂಡಿಯಾ ಏನು ಮಾಡ್ತು, ಇದು ಜಾಸ್ತಿ ದಿವಸ ಇದನ್ನ ಹಿಂಗೆ ಇಟ್ಕೊಳಕ್ ಬರೋದಿಲ್ಲ ಅಂತ ಹೇಳಿ ಹನ್ನೆರಡು ಲಕ್ಷ ರೂಪಾಯಿ ಅಷ್ಟು ಯಾರು ಇದು ಇನ್ಕಮ್ ಟ್ಯಾಕ್ಸ್ ಕೊಡಬೇಕಾಗಿಲ್ಲ, ರೆಪೋ ರೇಟ್ ನಾವು ಕಡಿಮೆ ಮಾಡ್ತೀವಿ ಅಂತ ಇದೆಲ್ಲ ಹೇಳಿ ಎಲ್ಲ ಮಾಡಿದ್ದಾರೆ. ಓಕೆ, ಅವ್ರಿಗೇನು ಅಂದರೆ ಅದು ಪ್ಲಸ್ ಈಗ ಆರ್ ಬಿ ಐ ಏನು ಹೇಳಿದೆ ದ್ಯಾಟ್ ಈ ಎಕನಾಮಿಕ್ ಸರ್ವೆ ಅಂತ ಒಂದು ಒಂದು ಇಂಡಿಯಾದು ರಿಪೋರ್ಟ್ ಕಾರ್ಡು, ಈ ಎಕನಾಮಿಕ್ ಸರ್ವೆ ಏನು ಅಂದ್ರೆ ಹಾ ಅದು ಅದೇನಾಯ್ತು ಅಂದ್ರೆ ರಿಪೋರ್ಟ್ ಕಾರ್ಡ್ ಅಂದ್ರೆ ಹಿಂದಿನ ವರ್ಷ ನಾವು ಏನೇನು ಪಾಲಿಸೀಸು ಏನೇನೋ ಅನೌನ್ಸ್ಮೆಂಟ್ಸ್ ಮಾಡಿದೀವೋ ಅದು ವರ್ಕೌಟ್ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಅದೊಂದು ರಿಪೋರ್ಟ್ ಕಾರ್ಡ್.
ಹೌದು ಹೌದು ಬಜೆಟ್ ಮೊದಲ ದಿನ ಮಾಡ್ತಾರೆ. ಎಸ್ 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 ಹ್ಮ್
ಅದ್ರ ಪ್ರಕಾರ ಇವ್ರೇನ್ ಹೇಳಿದ್ರು, ಜಿ ಡಿ ಪಿ ಏನ್ ಹೇಳಿದ್ರು, ಒಂದು ಸಿಕ್ಸ್ ಪಾಯಿಂಟ್ ಫೋರ್ ಇಂದ ಸಿಕ್ಸ್ ಪಾಯಿಂಟ್ ಸಿಕ್ಸ್ ತನಕ ಆಗ್ಬೋದು ಅಂತ ಅವ್ರೊಂಥರ ಪ್ರಿಡಿಕ್ಟು ಇಲ್ಲ ಫೋರ್ಕಾಸ್ಟ್ ಮಾಡಿದ್ರು.
ಹೌದು.
ಆರ್ ಬಿ ಐ ಇಲ್ಲ ಇಲ್ಲ ಇದಕ್ಕಿಂತ ಸ್ವಲ್ಪ ಸಿಕ್ಸ್ ಪಾಯಿಂಟ್ ಸೆವೆನ್ ಆಗೇ ಆಗುತ್ತೆ ಅಂತ ಅವ್ರ ಪ್ರಕಾರ. ಅಂದ್ರೆ ಇದರಿಂದ ಇಷ್ಟೆಲ್ಲ ನಾವೆಲ್ಲ ಎಕ್ನಾ ಇಂಥ ಆಕ್ಟಿವಿಟೀಸ್ ಎಲ್ಲ ಮಾಡಿದೀವಿ, ಜನಗಳು ಹೋಗ್ಬಿಟ್ಟು ತಿರ್ಗಾ ಹೋಗ್ಬಿಟ್ಟು ಅದನ್ನ ಖರ್ಚು ಮಾಡ್ತಾರೆ ಅಂತ.
ಸರ್, ಈಗ ಪ್ರಶ್ನೆ ಅದ, ಈಗ ಗಿರಿಪ್ರಕಾಶ್ ಸರ್, ಈಗ ಆರ್ ಬಿ ಐ ಯಾಕೆ ಏರ್ಸುತ್ತೆ ಮತ್ತೆ ಯಾಕೆ ಇಳಿಸುತ್ತೆ ಅನ್ನೋದೊಂದು ಫಸ್ಟ್ ತಿಳ್ಕೊಳ್ಳೋಣ.
ಅದು ಆ ರೀ ನೋಡಿ, repo rate ಅಂದ್ರೆ ಮೀ ನನ್ನ ಪ್ರಕಾರ ಮೀನಿಂಗ್ ಏನು ಅಂತ ನಾವು ಸ್ವಲ್ಪ ಅದರಿಂದ ಯೋಚನೆ ಮಾಡ್ತೀವಿ.
ಹಾ
ಅದರಿಂದ ಬೇಕಾದ್ರೆ ನಾವು ಹೇಳ್ಬೋದು ನಿಮ್ಗೆ.
ಓಕೆ ಓಕೆ ಅದ್ ಮಾಡು.
ಈಗ repo rate ಅನ್ನಂದ್ರೆ ಅಂದ್ರೆ ಇದು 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 ಇಂಟ್ರೆಸ್ಟ್ ರೇಟು.
ಹ್ಮ್
ಈಗ ಈ ಆರ್ ಬಿ ಐ ಹತ್ರ ದುಡ್ಡಿದೆ,
ಎಸ್
ಈ ದುಡ್ಡನ್ನ ಆರ್ ಬಿ ಐ ಬ್ಯಾಂಕ್ಸ್ ಕೊಡುತ್ತೆ.
ಎಸ್
ಆದ್ರೆ ಅದ್ರ ಅದ್ರ ಬದಲಾಗಿ ಅವರು ಇದು ಇಂಟ್ರೆಸ್ಟ್ ಕೊಡ್ಬೇಕು ಅವ್ರಿಗೆ,
ಹಾ ಹಾ
ಅದಕ್ಕೇನೆ repo rate ಅನ್ನೋದು.
ಎಸ್ ಎಸ್
ಅಂದ್ರೆ ಈಗ ಈಗ ಎಷ್ಟು ಸಿಕ್ಸ್ ಪಾಯಿಂಟ್ ಫೋರ್ ಆಗಿದೆ ಅಲ್ವಾ
ಹೌದು.
ರೇಟು? ಸಿಕ್ಸ್ ಪಾಯಿಂಟ್ ಫೋರ್ ನೀವು ಕಮರ್ಷಿಯಲ್ ಬ್ಯಾಂಕ್ಸು ಅಂದ್ರೆ ಯಾವ ಬ್ಯಾಂಕ್ಸ್ ಆಗಲಿ ಅದು ಆರ್ ಬಿ ಐಯಿಂದ ದುಡ್ಡು ತಗೊಳ್ಬೇಕು ಅಂದ್ರೆ ಅವರು ಅದಕ್ಕೆ six point four percent charge ಮಾಡ್ತಾರೆ
Yes ಇಂಟ್ರೆಸ್ಟ್. Yes
interest.
S
ನಾವು ಬ್ಯಾಂಕಿಂದ ಲೋನ್ ತಗೊಳ್ಬೇಕೆ ನಾವು ಒಂದು ಇಂಟ್ರೆಸ್ಟ್ ಕೊಡ್ತೀವಲ್ಲ, ಇದೇ ತರ ಈ ಬ್ಯಾಂಕ್ಸ್ಗಳು ಆರ್ ಬಿ ಐಗೆ ಹೋದ್ರೆ ಅವರು ಆ ಇಂಟ್ರೆಸ್ಟ್ ಕೊಟ್ಟು ದುಡ್ಡು ತಗೊಳ್ಬೇಕು.
ಹೌದು. ಎಸ್ ಎಸ್
ಈಗ ಆ, ಏನಾಗಿದೆ ಅಂದ್ರೆ ನೋಡಿ, ನಾನು ಒಬ್ಬ ಕಾಮನ್ ಮ್ಯಾನ್, ನಾವು ಇಲ್ಲ ನೀವು ಅಂತ ತಿಳ್ಕೊಳ್ಳಿ, ನಾನು ಹೋಗ್ಬಿಟ್ಟು ಒಂದು ಲೋನ್ ತಗೊಳ್ತೀವಿ. ನಾನು ಬಹಳ ಜಾಸ್ತಿ ಇಂಟ್ರೆಸ್ಟ್ ರೇಟ್ ಹಾಕಿದ್ರೆ ನಾನು ಐದರ್ ಅದನ್ನು ತಗೊಳ್ತೀನಿ, ತಗೊಳ್ಬೇಕು ಅಂದ್ರೂ ತಗೊ ತಗೊಳಲ್ಲ, ತಗೊಳ್ಬೇಕು ಅಂದ್ರೂ ನಾನು ಬಹಳ ಆ, ಎಷ್ಟು ಕಡಿಮೆ ತಗೊಳಕ್ಕಾಗುತ್ತೋ ಅಷ್ಟು ತಗೊಳ ತಗೊಳ್ತೀನಿ, ಯಾಕೆಂದ್ರೆ ಜಾಸ್ತಿ ಇಂಟ್ರೆಸ್ಟ್ ರೇಟ್ ಇದೆ ಅಂತ ಹೇಳ್ಬಿಟ್ಟು.
Hmm interest yes
ಅದರಿಂದ ನಾನೇನ್ ಮಾಡ್ತೀನಿ, ಓಕೆ ಬಹಳ ಇನ್ನೇನ್ ಮನೆ ಕಟ್ಟಿಸ್ಲೇಬೇಕು, ಅಪಾರ್ಟ್ಮೆಂಟ್ ತಗೊಳ್ಳೇಬೇಕು, ಏನೋ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಹೋಗ್ಬಿಟ್ಟು ತಗೊಳ್ತೀನಿ.
yes
ಆದ್ರೆ ಇದೇ ಇದೇ ತರ ಬ್ಯಾಂಕ್ಸು ಮಾಡುತ್ತೆ ಆರ್ ಬಿ ಐಗೆ.
hmm hmm
ಆರ್ ಬಿ ಐ ಎಷ್ಟು ಇಂಟ್ರೆಸ್ಟ್ ರೇಟ್ ಜಾಸ್ತಿ ಹಾಕುತ್ತೋ ಅದನ್ನ ಕಾಮನ್ ಮ್ಯಾನ್ ನಾವು ನಾವು ತಗೊಳ್ತೀವಲ್ಲ ಲೋನು, ಅದನ್ನ ಪಾಸ್ ಆಫ್ ಮಾಡುತ್ತೆ, ಪಾಸ್ ಆನ್ ಮಾಡುತ್ತೆ.
ಸರ್, ಈಗ ಪ್ರಶ್ನೆ, ಈಗ ಕಡಿ ಆರ್ ಬಿ ಐ ಕಡಿಮೆ ಮಾಡಿದಷ್ಟು ನಮ್ ಅವರಿಗೂ ನಾವು ಲೆಂಡರ್ ನಮಗೂ ಅದೇ ರೀತಿ ಕಡಿಮೆ ಮಾಡ್ತಾರೆ ಹಿಂಗೆ ಬ್ಯಾಂಕ್?
ಹೌದು, ಅದನ್ನ ಎಷ್ಟು ಕಡಿಮೆ ಮಾಡಿದಾರೋ, ಆ, ಈಗ ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಮಾಡಿದ್ದಾರೆ ಅಂದ್ರೆ ಅದು ನಮ್ ನಮಗೂ ಅಷ್ಟೇ ಕಡಿಮೆ ಸಿಗುತ್ತೆ.
ಈಗ ಈಗ ಎಲ್ಲಾ ಲೋನ್ಗಳಿಗೂ ಅದು ಅಪ್ಲೈ ಆಗುತ್ತೆ. ಆದ್ರೆ ಈಗ ನಾವು ಬೇಸಿಕಲಿ ನಾವು ಇದನ್ನ ಕನ್ಸಿಡರ್ ಮಾಡೋದು ಹೋಮ್ ಲೋನ್ ಅಂತಲೇ ಫಸ್ಟ್ ತಗೋತೀವಿ. ಎಲ್ಲಾ ಬ್ಯಾಂಕ್ಗಳು ಎಲ್ಲ ಏಕ ರೀತಿಯಲ್ಲಿ, ಅಂದ್ರೆ ಒಂದೇ ರೀತಿಯಲ್ಲಿ ಎಲ್ಲ ಬ್ಯಾಂಕ್ ಯುನಾನಿಮಸ್ ಆಗಿ ಅದು ಮಾಡುತ್ತಾ, ಅಷ್ಟೇ ಪ್ರಮಾಣ ಮಾಡುತ್ತಾ ಅನ್ನೋದು ಒಂದು ಡೌಟ್.
ಹ್ಮ್ ಹ್ಮ್ ಹೌದು, ಎಲ್ಲ ಬ್ಯಾಂಕ್ಸ್ ಮಾಡುತ್ತೆ. ಯಾಕೆಂದ್ರೆ ಆ, ದುಡ್ಡಿರುತ್ತಲ್ವಾ, ಅಂದ್ರೆ ಬ್ಯಾಂಕ್ ದುಡ್ಡಿರುತ್ತೆ.
ಎಸ್,
ಅದು ಅವರು ಇದೆಲ್ಲ ಮಾಡೋದು ಎಕನಾಮಿಕ್ ಆಕ್ಟಿವಿಟಿ ಜಾಸ್ತಿ ಆಗ್ಲಿ ಅಂತ, ಜಾ ಜಾಸ್ತಿ ಜನಗಳು ಹೋಗ್ಬಿಟ್ಟು ಅದನ್ನ ಪರ್ಚೇಸ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇದು ಇದು ಮಾಡೋದು, ಇಂಥ ಹಿಂಗೆ ಇಂಥದ್ದು ಮಾಡೋದು.
ಓಕೆ. ಈಗ ಪರ್ಚೇಸ್ ಮಾಡೋದು, ಈಗ ಲೋನ್ಗಳಿಗೆ ಇಂಟ್ರೆಸ್ಟ್ ಕಡಿಮೆ ಮಾಡುತ್ತೆ ಆದ ತಕ್ಷಣ ನಮ್ಮ ಸೇವಿಂಗ್ಸಿಗೂ ಇಂಟ್ರೆಸ್ಟ್ ಕಮ್ಮಿ ಆಗುತ್ತಲ್ಲ. ಈಗ ಇಕಾನಮಿಗೆ, ಈಗ ಇಂಡಿಯನ್ ಇಕಾನಮಿ ನಾವು ಬೇಸಿಕಲಿ ಮೊದಲು ನಾವು ಸೇವಿಂಗ್ಸ್ ಫ್ಯಾಕ್ಟರ್ ಅನ್ನ ನಾವು ಕನ್ಸಿಡರ್ ಮಾಡ್ತಿದ್ವಿ ಮೊದಲು, ಈಗ ಅದಿಲ್ಲ. ಈಗ ಯಾಕಂದ್ರೆ ನಾವು ಹನ್ನೆರಡು ಹನ್ನೆರಡು ಲಕ್ಷ ನಮ್ಗೆ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಯಾಯಿತಿ ಕೊಟ್ಟಾಗ ನಮ್ಗೆ ಅದು ಅರ್ಥ ಆಗೋಗಿದೆ, ಇನ್ ಮುಂದೆ ಸೇವಿಂಗ್ಸ್ ಇಲ್ಲ, ಇದು ದುಡ್ಡು ದುಡೀರಿ ಖರ್ಚು ಮಾಡಿ ಅನ್ನೋ ತರ.
ಹೌದು,
ಇದೇನಾದ್ರೂ ಸಮ ಅದಕ್ಕೆ ಪೂರಕವಾಗಿದೆಯಾ ಸರ್ ಈಗ ಈ ಈ ಸಂಗತಿ repo rate ಇಳಿಕೆ?
ಅದೇ ಅದ್ ನಾನು ಹೇಳಿರ್ಲಿಲ್ಲ, ಅದೇ ಅದೇ ಈಗ ಹೇಳ್ತಾ ಇದ್ದೀನಿ. ನೀವು ಹೇಳೋದು ಸರಿ.
ಎಸ್
ಫಿಕ್ಸ್ ಡಿಪಾಸಿಟ್ ರೇಟ್ ಕಡಿಮೆ ಆಗುತ್ತೆ, ಇಂಟ್ರೆಸ್ಟ್ ರೇಟ್
ಎಸ್
ಈಗ ಎಲ್ಲ ಕಡೆ ಕಡಿಮೆ ಆಗತ್ತೆ.
ಹ್ಮ್
ಓಕೆ, ಇವ್ರು ಕಡಿಮೆ ಮಾಡಿದ್ರೆ ಈ ಫಿಕ್ಸ್ ಡಿಪಾಸಿಟ್ ರೇಟು ಕಡಿಮೆ ಆಗುತ್ತೆ. ಫಿಕ್ಸ್ ಡಿಪಾಸಿಟ್ ರೇಟ್ ಕಡಿಮೆ ಆದ್ರೆ ಈ ಯಾರು ರಿಟೈರ್ ಆಗಿರ್ತಾರೋ ಅವ್ರು ಫಿಕ್ಸ್ ಡಿಪಾಸಿಟ್ ಅಲ್ಲಿ ದುಡ್ಡು ಹಾಕಿದ್ರೆ ಅವ್ರಿಗೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಬರುತ್ತೆ.
ಹೌದು, ಓಕೆ
ಓಕೆ, ಈಗ ಏನಾಗಿದೆ ಅಂದ್ರೆ ನೋಡಿ, ಸ್ವಲ್ಪ ಇನ್ನೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ.
ಹ್ಮ್ ಓಕೆ
ಏನಾಗತ್ತೆ ಅಂದ್ರೆ ನಾವು ನಾವು ಲೋನ್ ತಗೊಂಡ್ರೆ ನಾವು ಇಂಟ್ರೆಸ್ಟ್ ಕೊಡ್ತೀವಿ, ಇಂಟ್ರೆಸ್ಟ್ ಇಂಟ್ರೆಸ್ಟ್ ಕೊಡ್ತೀವಿ ಬ್ಯಾಂಕ್ಗೆ. ಅದು ಬ್ಯಾಂಕ್ ಸಂಪಾದನೆ ಮಾಡೋದು ದುಡ್ಡು,
ಎಸ್ ಹ್ಮ್
ಗೊತ್ತಾಯ್ತಾ?
ಹ್ಮ್ ಎಸ್ Yes sir.
ಅರ್ಥ ಆಯ್ತಾ ಈಗ? ಈಗ ಅದರಿಂದ ಬ್ಯಾಂಕ್ ಸಂಪಾದನೆ ಮಾಡ್ತಾರೆ, ಅದರಿಂದ ಬ್ಯಾಂಕ್ ಇನ್ನೂ ಜಾಸ್ತಿ ದುಡ್ಡು ಕೊಡ್ಬೋದು ಬೇರೆಯವ್ರಿಗೆ. ಬೇರೆ ಇದು ಎಕನಾಮಿಕ್ ಆಕ್ಟಿವ್ ಅಂದ್ರೆ ರಿಯಲ್ ಎಸ್ಟೇಟ್ ಕಂಪ್ನೀಸ್ ದುಡ್ಡು ಕೊಡ್ಬೋದು. ಓಕೆ, ಒಂದು ಫ್ಲಾಟ್ ಮಾಡಿ, ಅಪಾರ್ಟ್ಮೆಂಟ್ ಮಾಡಿ, ಮನೆಗಳು ಮಾಡಿ, ಹಂಗೆ. ಸೊ ನಾವು ಲೋನ್ ಜಾಸ್ತಿ ತಗೊಂಡ್ರೆ ಅವರು ಅವ್ರ ಇಂಟ್ರೆಸ್ಟ್ ರೇಟ್ ಅದನ್ನ ಅರ್ನ್ ಮಾಡ್ತಾರೆ. ಅಂಡ್ ಆ ಸಂಪಾದನೆಯಿಂದ ಅವ್ರು ಬೇರೆ ಆಕ್ಟಿವಿಟೀಸ್ಗೆಲ್ಲ ದುಡ್ಡು, ರೋಡ್ಗೆ ಅದಕ್ಕೆ ಇದಕ್ಕೆ ಎಲ್ಲ ಕೊಡ್ತಾರೆ ದುಡ್ಡು. ಈಗ ನಾವೇ ಲೋನ್ ತಗೊಳ್ದೇ ಇದ್ರೆ ಅವರು ಅವ್ರ ಹತ್ರ ಅವ್ರ ಹತ್ರ ಸಂಪಾದನೆ ಹೆಂಗಾಗತ್ತೆ ಅಲ್ವಾ?
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಅವ್ರ ಹತ್ರ ದುಡ್ಡಿರಲ್ಲ.
ಹೌದು.
ಅದಕ್ಕೆ ಏನ್ ಮಾಡ್ತಾರೆ ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಜನಗಳಿಗೆ ಹೇಳ್ತಾರೆ, ನೋಡಿ ನಾವು ನಿಮ್ಗೆ ಅವ್ರ ಹತ್ರ ದುಡ್ಡಿರಲ್ವಲ್ಲ, ಅದಕ್ಕೆ ಜನಗಳು ಹೇಳ್ತಾರೆ ನೋಡಿ ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ ದುಡ್ಡು ಹಾಕಿದ್ರೆ ನಾವು ನಿಮ್ಗೆ ಮೊದಲು ಐದು ಪರ್ಸೆಂಟ್ ಕೊಡ್ತಾ ಇದ್ವಿ, ಈಗ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಕೊಡ್ತೀವಿ.
ಎಸ್ ಹೌದು.
ಸೊ that ಜಾಸ್ತಿ ಜನಗಳು ದುಡ್ಡು ದುಡ್ಡು ಹಾಕ್ಬಿಟ್ಟು ಇದರಿಂದ ಅವರು ಆ ದುಡ್ಡನ್ನ ಸಂಪಾದಿಸ್ ಮಾಡೋದು, ಏನೇನು ಏನೇನ್ ಮಾಡ್ಬೇಕು, ಆಕ್ಟಿ ಏನೇನು ಆಕ್ಟಿವಿಟಿ ಇದೆಯೋ, ಬ್ಯಾಂಕಿಂಗ್ ಆಕ್ಟಿವಿಟಿ ಇದೆಯೋ ಅದೆಲ್ಲ ಅದ ಅದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ಬಿಟ್ಟು.
ಓಕೆ.
ಆದ್ರೆ ಈಗೇನಾಗಿದೆ, ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗಿದೆ, ಜಾಸ್ತಿ ಜನ ಹೋಗ್ತಾ ದುಡ್ಡು ಅವ್ರಿಗೆ ಅವ್ರು ಲೋನ್ ತಗೊಳ್ತಾರೆ, ಸಂಪಾದನೆ ಜಾಸ್ತಿ ಆಗತ್ತೆ. ಅದರಿಂದ ಈಗ ಅವ್ರಿಗೆ ಈ ಫಿಕ್ಸ್ ಡಿಪಾಸಿಟ್ ಎಲ್ಲ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತಾರೆ, ಯಾಕೆಂದ್ರೆ ಅವ್ರಿಗೆ ಅಷ್ಟು ದುಡ್ಡು ಬೇಕಾಗಿಲ್ವಲ್ಲ.
ಹೌದು.
ಸೊ ಇದೇ ಪ್ರಾಬ್ ಇದೇ ಇಶ್ಯೂ ಆಗಿರೋದು. ಈಗ ನೋಡಿ, ಮೇಜರ್ ಪ್ರಾಬ್ಲಮ್ ಏನ್ ಬಂದಿರೋದು, ಸ್ಟ್ರಕ್ಚರಲ್ ಪ್ರಾಬ್ಲಮ್ ಇರೋದು ಈಗ ಏನು ಅಂದ್ರೆ ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಾ ಇಲ್ಲ, ಕೆಲ್ಸಗಳು ಸಿಗ್ತಾ ಇಲ್ಲ.
ಎಸ್. ಹಾ.
Okay, private sector private sector ಅವ್ರ ಹತ್ರ ದುಡ್ಡು ಅಂದ್ರೆ ಯಾವುದೋ ಒಂದು ನ್ಯೂಸ್ ಪೇಪರ್ ರಿಪೋರ್ಟ್ ಅಲ್ಲಿ ನೋಡಿದ್ದೆ ದಟ್ ಈಗ ಜಾಸ್ತಿ ದುಡ್ಡು ಬಂದಿದೆ ಅವ್ರಿಗೆ, ಅವ್ರು ಬಹಳ ಕ್ಯಾಶ್ ಪ್ರಾಫಿಟ್ ಜಾಸ್ತಿ ಇದೆ, ಅದು ಗ್ರೋ ಆಗ್ತಾ ಇದೆ.
ಹ್ಮ್ S
ಆದ್ರೆ ಅದನ್ನ ಅವರು ಆ ದುಡ್ಡನ್ನ ತಗೊಂಡು ಎಕ್ಸ್ಪ್ಯಾಂಡ್ ಮಾಡ್ತಾ ಇಲ್ಲ, ಇನ್ನು ಬೇರೆ ಬೇರೆ ಹೊಸ ಕಂಪ್ನಿಗಳು ತೆಗಿತಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು ಅದು ಯಾಕೆ ಸ್ಟ್ರಕ್ಚರಲ್ ಪ್ರಾಬ್ಲಮ್?
hmm
ಯಾಕೆಂದ್ರೆ ಈಗ ಇಷ್ಟು ಜಿ ಎಸ್ ಟಿ ಹಾಕ್ತಾರೆ, ಎಲ್ಲಾ ಕಡೆ ಜಿ ಎಸ್ ಟಿ ಹುಡ್ಕೊಂಡು ಹುಡ್ಕೊಂಡು ಜಿ ಎಸ್ ಟಿ ಹಾಕ್ತಾ ಇದ್ದಾರೆ. ಅದು ಇನ್ನೊಂದೇನು ಅಂದ್ರೆ ಈ ಒಂಥರ ಹೆದರಿಕೆ ಪ್ರೈವೇಟ್ ಸೆಕ್ಟರ್ಗೆ.
S
ನಾನು ಯಾವುದೋ ಒಂದು ಸೆಕ್ಟ್ರಲ್ಲಿ ಎಂಟರ್ ಮಾಡ್ತೀನಿ, ಇಲ್ಲದ್ರೆ ಎಕ್ಸ್ಪ್ಯಾಂಡ್ ಮಾಡ್ತೀನಿ, ಆ ಮಾಡಿದಾಗ ಅದರಿಂದ ದೊಡ್ಡ ದೊಡ್ಡ ಪ್ಲೇಯರ್ಸು ನನ್ನನ್ನು ಅಲ್ಲಿ ಬೆಳೆಯಕ್ಕೆ ಬಿಡ ಬಿಡ್ತಾರೋ ಇಲ್ವೋ, ಯಾಕೆಂದ್ರೆ ಎಲ್ಲ ಕಡೆ ಎಲ್ಲ ಕಂಟ್ರೀಸಲ್ಲೂ ಒಂದು ಇದ್ದೇ ಇರುತ್ತೆ, ಒಂದು ಮೂರ್ನಾಲ್ಕು ಪ್ಲೇಯರ್ಸ್ಗೆ ಒಂದು ಇದಿದ್ದೇ ಇರುತ್ತೆ. ಸೊ ಇದರಿಂದ ಇದರಿಂದ ಏನಾಗುತ್ತೆ ಅಂದ್ರೆ ದಟ್ ಜಾಸ್ತಿ ಇವರು ಪ್ರೈವೇಟ್ ಸೆಕ್ಟರ್ನವರು ಈಗ ಜಾಸ್ತಿ ದುಡ್ಡು ಹಾಕ್ತಾ ಇಲ್ಲ, ಅದರಿಂದ ಜಾಬ್ಸ್ ಕಡಿಮೆ ಆಗ್ತಾ ಇದೆ.
S S
ಈ ಜಾಬ್ ಕಡಿಮೆ ಆದಕ್ಕೋಸ್ಕರ ಸಂಪಾದನೆನೂ ಕಡಿಮೆ ಆಗ್ತಾ ಇದೆ. ನಾವು ಫಿಕ್ಸ್ಡ್ ಡಿಪಾಸಿಟ್ ರೇಟನ್ನು ಕಡಿಮೆ ಆಗ್ತಾ ಇದೆ, ಫಿಕ್ಸ್ಡ್ ಡಿಪಾಸಿಟ್ ರೇಟು ಕಡಿಮೆ ಆಗ್ತಾ ಇದೆ, ಸಂಪಾದನೆ ಕಡಿಮೆ ಆಗ್ತಾ ಇದೆ, ಆಮೇಲಿಂದ ನೀವು ಜಾಬ್ಸ್ ಇಲ್ಲ. ಅದಕ್ಕೋಸ್ಕರ ಇದೆಲ್ಲ ಏನೇನೋ ಮಾಡ್ತೀರೋ, ಇದರಿಂದ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತೀನಿ, ಲೋನ್ ತಗೊಳ್ತೀನಿ, ಅದು ಮಾಡ್ತೀನಿ ಅಂದ್ರೆ ಆದ್ರೂ ಜನಗಳು ಬೈ ನೇಚರ್
S
ಅವರು ದುಡ್ಡನ್ನ ಸೇವ್ ಮಾಡ್ತಾರೆ ವಿನ ಜಾಸ್ತಿ ಸಂಪಾದಿಸೋದಿಲ್ಲ.
ಸರ್, ಹಾಗಾದ್ರೆ ಈಗ ಪ್ರಶ್ನೆ, ಇವತ್ತೀಗ repo rate ಕಡಿಮೆ ಮಾಡು ಮಾಡಿದ್ರು ಈಗ ನೀವು ಹೇಳ್ತಿರೋ ಸ್ಟ್ರಕ್ಚರಲ್ ಸಮಸ್ಯೆ ಇರೋದ್ರಿಂದ ಅದು ಆರ್ಥಿಕತೆ ಅಭಿವೃದ್ಧಿಗೆ ನೆರವು ಆಗಲ್ವಾ?
ಸೊ ಹಾ
ಯಾವ ರೀತಿ ಸರ್?
ಹೌದು ಹೌದು ಹೌದು. ಸೊ ನನ್ನ ಪ್ರಕಾರ ಏನು ಅಂದ್ರೆ, ನೀವು ಒಂದೇ ಕಡೆ ಅದನ್ನ ಟಾರ್ಗೆಟ್ ಮಾಡ್ಬೋದು ಮಾಡಬಾರ್ದು, ಬೇರೆ ಕಡೆ ಎಲ್ಲ ನೋಡ್ಕೊಂಡು ಮಾಡ್ಬೇಕು. ಇದು ಯಾಕೆ ಆಗ್ತಾ ಇಲ್ಲ, ಇವ್ರು ಯಾಕೆ ಜಾಸ್ತಿ ದುಡ್ಡು ಹಾಕ್ತಾ ಇಲ್ಲ, ಜಾಸ್ತಿ ಯಾಕೆ ಸಂಪಾದನೆ ಬರ್ತಾ ಇಲ್ಲ, ಅದೆಲ್ಲ ಯೋಚನೆ ಮಾಡಿ ಬೇರೆ ಬೇರೆ ರಿಫಾರ್ಮ್ಸ್ ಜೊತೆಗೆ ಸೇರ್ಕೊಂಡೇನೆ ಈಗ ಇದನ್ನ ಮಾಡಿದ್ರೆ ನಿಮ್ಗೆ ಜಾಸ್ತಿ ಸಂಪಾದನೆ ಆಗುತ್ತೆ, ಎಕನಾಮಿಕ್ ಆಕ್ಟಿವಿಟಿ ಆಗುತ್ತೆ.
ಎಸ್,
ನೀವು ಒಂದ್ ಕಡೆಯಿಂದ ಜಿ ಎಸ್ ಟಿ ಎಲ್ಲಾ ಕಡೆ ಹುಡ್ಕೊಂಡು ಹುಡ್ಕೊಂಡು ಹಾಕ್ತಾ ಇದ್ದೀರಾ, ಇನ್ನೊಂದ್ ಕಡೆಯಿಂದ ಪ್ರೈವೇಟ್ ಸೆಕ್ಟರ್ ಜಾಬ್ಸ್ ಕ್ರಿಯೇಟ್ ಮಾಡ್ತಾ ಇಲ್ಲ.
ಓಕೆ, ಹೌದು,
ಇವ್ರು ನೀವು ಇನ್ ಬೇರೆ ಏನ್ ಮಾಡೋದು, ನಾ ದುಡ್ಡು ಕೊಡ್ತೀನಿ ಅಂದ್ರೆ ಯಾಕೆ ದುಡ್ಡು ತೊಗೊಳ್ತಾರೆ?
ಹ್ಮ್ ಸರಿ ಸರಿ. ಓಕೆ ಸರ್, ಈಗ repo rate ಕಡಿಮೆ ಮಾಡೋದಕ್ಕೂ ಇನ್ಫ್ಲೇಷನ್ ಕಡಿಮೆ ಆಗೋದಕ್ಕೂ ಏನಾದ್ರು ಸಂಬಂಧ ಇದೆ? ಯಾಕಂದ್ರೆ ಇವತ್ತಿನ ಸಭೆಯಲ್ಲಿ ಅವರು ಅದನ್ನ ಫೋರ್ ಪಾಯಿಂಟ್ ಏಟ್ ಇಂದ ಫೋರ್ ಪಾಯಿಂಟ್ ಟೂಗೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರರ ಹಣಕಾಸು ವರ್ಷದಲ್ಲಿ ತರ್ತೀವಿ ಅಂತ ಹೇಳಿದ್ದಾರೆ ಇವತ್ತಿನ ಸಮಿತಿ. ಸೊ ಅದು ಸರಿಯ ಪೂರಕವೇ?
ಹಾ
ಹೇಗೆ ವರ್ಕ್ ಆಗುತ್ತೆ ಸರ್ ಅದು?
ಇಂಟ್ರೆಸ್ಟ್ ರೇಟ್ ಕಡಿಮೆ ಜಾಸ್ತಿ ಯಾಕಾಗತ್ತೆ? ಇಂಟ್ರೆಸ್ಟ್ ರೇಟ್ ಕಡಿಮೆ ಜಾಸ್ತಿ ಯಾಕಾಗತ್ತೆ?
ಹ್ಮ್
ಸಾರಿ, ಇನ್ಫ್ಲೇಷನ್ ಹೇಳ್ತಾರೆ, ಸಾರಿ, inflation ಯಾಕೆ ಜಾಸ್ತಿ ಆಗುತ್ತೆ?
yes, inflation, yes inflation,
ಇನ್ಫ್ಲೇಷನ್ ಕಡಿಮೆ ಜಾಸ್ತಿ ಯಾಕಾಗತ್ತೆ ಅಂದ್ರೆ ಒಂದೇ ರೂಲು,
yes.
ನಿಮ್ಮ ಹತ್ರ ಸಪ್ಲೈ ಜಾಸ್ತಿ ಇದ್ರೆ, ಅಂದ್ರೆ ಯಾವುದೋ ಒಂದು ಪ್ರಾಡಕ್ಟ್ ಬಹಳ ಜಾಸ್ತಿ ಇದ್ರೆ ನೀವು ಏನ್ ಮಾಡ್ತೀರಾ, ಆ ಅದಕ್ಕೆ ಜನಗಳು ಕಡಿಮೆ ಇದ್ರೆ ಅದನ್ನ ತಗೊಳಕ್ಕೆ ಏನಾಗತ್ತೆ, ಅದರಿಂದ ಬೆಲೆ ಚೀಪ್ cheap ಆಗುತ್ತಲ್ವಾ?
Hmm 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 less price ಅಲ್ಲಿ ಕೊಡ್ತೀವಿ. Yes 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 sir.
ಯಾಕೆಂದ್ರೆ ನೀವು ಅದನ್ನ ಅದನ್ನ ಸೇಲ್ ಮಾಡಲೇಬೇಕು.
ಹೌದು ಹೌದು.
ಸೊ ಇದೇ ತರ ಇನ್ಫ್ಲೇಷನ್ ಜಾಸ್ತಿ ಯಾಕಾಗತ್ತೆ ಅಂದ್ರೆ, ಈಗ ಡಿಮ್ಯಾಂಡ್ ಜಾಸ್ತಿ ಇದೆ, ಸಪ್ಲೈ ಕಡಿಮೆ ಇದೆ.
ಎಸ್.
ಆಗ ದುಡ್ಡಿಂದು ಬೆಲೆ ಒಂದು ಆ ಫಾರ್ ಎಕ್ಸಾಂಪಲ್ ವಾಚ್ಗೆ ಹತ್ತು ರೂಪಾಯಿ ಅಂತ ತಿಳ್ಕೊಳ್ಳಿ. ವಾಚ್ ವಾಚ್ಗಳು ಬಹಳ ಕಡಿಮೆ ಪ್ರೊಡ್ಯೂಸ್ ಮಾಡಿದ್ರೆ ಏನಾಗುತ್ತೆ, ಅದೇ ವಾಚು ಇಪ್ಪತ್ತು ರೂಪಾಯಿ ಹೋಗುತ್ತೆ, ಯಾಕೆಂದ್ರೆ ಸಪ್ಲೈ ಕಡಿಮೆ.
ಎಸ್. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇನ್ಫ್ಲೇಷನ್ ಅನ್ನೋದು. ಒಂದ್ ರು ಒಂದು ವಾಚ್ ಬೆಲೆ ಹತ್ತು ರೂಪಾಯಿ ಇರೋದು ಇಪ್ಪತ್ತು ರೂಪಾಯಿಗೆ ಮಾರಿದ್ರೆ ಅದು ಇನ್ಫ್ಲೇಷನ್ ಅನ್ನೋದು.
ಹ್ಮ್ ಹ್ಮ್
ಅಂದ್ರೆ ಇನ್ಫ್ಲೇಷನ್ ಇನ್ಕ್ರೀಸ್ ಆಗಿದೆ, ಜಾಸ್ತಿ ಆಗಿದೆ ಅನ್ನೋದು.
Okay okay.
Okay, ನನ್ನ ಪ್ರಕಾರ ಈಗ ಏನಾಗತ್ತೆ, ಇವ್ರು ದುಡ್ಡೇನೋ ಕೊಡ್ತಾರೆ, ಇಂಟ್ರೆಸ್ಟ್ ರೇಟ್ ಎಲ್ಲ ಕಡಿಮೆ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಸರಿ. ಇವ್ರಿಗೇನು ಅಂದ್ರೆ ಇದರಿಂದ ಇನ್ಫ್ಲೇಷನ್ ಕಡಿಮೆ ಆಗುತ್ತೆ, ಯಾಕೆಂದ್ರೆ ಸಪ್ಲೈ ಜಾಸ್ತಿ ಇದೆ, ಡಿಮ್ಯಾಂಡ್ ಕಡಿಮೆ ಇದೆ ಅಂತ.
ಹ್ಮ್ ಹ್ಮ್
ಅಷ್ಟು ಈಸಿ ಇಲ್ಲ ಎಕನಾಮಿಕ್ಸ್, ಅಷ್ಟು ಈಸಿ ಇಲ್ಲ. ಸುಮ್ಮನೆ ಅದು ಒಂಥರ ಏನ ಏನೋ ನಾನು ಏ ನಾನು ನನಗೆ ನನ್ನ ಹತ್ರ ಬಹಳ ದುಡ್ಡಿದೆ, ನೀನು ತಗೋ, ಆ್ಯಂಡ್ ಅದರಿಂದ ಇನ್ಫ್ಲೇಷನ್ ಕಡಿಮೆ ಆಗಲ್ಲ.
ಹ್ಮ್ ಹ್ಮ್
ನೀವು ಬೇರೆದೆಲ್ಲ ಮಾಡಬೇಕು, ಬೇರೆ ಬೇರೆ ರಿಫಾರ್ಮ್ಸ್ ಮಾಡಬೇಕು, ಪ್ರೈವೇಟ್ ಸೆಕ್ಟರ್ಗೆ ಕಾನ್ಫಿಡೆನ್ಸ್ ಕೊಡಬೇಕು.
ಹ್ಮ್
ನೋಡಿ, ನೀವು ಎಕ್ಸ್ಪ್ಯಾಂಡ್ ಮಾಡಿದ್ರೆ ನಾವು ಸುಮ್ ಸುಮ್ಮನೆ ನಿಮ್ಮ ಮೇಲೆ ರಿಸ್ಟ್ರಿಕ್ಷನ್ಸ್ ಹಾಕಲ್ಲ, ನಾವು ನೀವೇನಾದ್ರು ಬೇರೆ ಸೆಕ್ಟರ್ಗೆ ಹೋಗ್ಬೇಕು ಅಂದ್ರೆ ನಾವು ನಿಮಗೆ ಅದನ್ನ ಅಡಚಣೆಗಳು ತರಲ್ಲ, ಅದು ಅಶ್ಯೂರೆನ್ಸ್ ಕೊಡಬೇಕು. ಅದೇ ಥರ ಪ್ರಾಕ್ಟೀಸು ಮಾಡಬೇಕು. ಇದೆಲ್ಲ ಒಟ್ಟಿಗೆ ಮಾಡಿದ್ರೆ ಪ್ರೈವೇಟ್ ಸೆಕ್ಟರ್ ಹೋಗ್ಬಿಟ್ಟು ಜಾಸ್ತಿ ದುಡ್ಡು ಅಂದ್ರೆ ಇನ್ವೆಸ್ಟ್ ಮಾಡುತ್ತೆ. ನಾನು ಸುಮ್ಮನೆ ನಿಮ್ಗೆ ಜಾಸ್ತಿ ಲೋನ್ ಕೊಡ್ತೀನಿ, ನಾನು ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತೀನಿ ಅಂದ್ರೆ ಅದು only one part of the solution. ಎಲ್ಲ ಒಟ್ಟಿಗೆ ಬರಬೇಕು, ಆಗ್ಲೇನೆ ನೀವು ಇದನ್ನ ಇನ್ಫ್ಲೇಷನ್ ಕಡಿಮೆ ಮಾಡ್ಬೋದು, ಜಾಬ್ಸ್ ಜಾಸ್ತಿ ಆಗತ್ತೆ, ದುಡ್ಡು ಜಾಸ್ತಿ ಆಗತ್ತೆ. ಜನಗಳ ಹತ್ರ ದುಡ್ಡು, ಜನಗಳ ಹತ್ರ ಜಾಬ್ಸ್ ಜಾಸ್ತಿ ಇದ್ರೆ ಅವರು ಸ್ಯಾಲ್ರಿ ಜಾಸ್ತಿ ಇದ್ರೆ ಅವ್ರು ಖರ್ಚು ಮಾಡೇ ಮಾಡ್ತಾರೆ. ಹೊಸ ಮನೆಗಳು ತೊಳ್ತಾರೆ, ಹೊಸ ಬಟ್ಟೆಗಳು ತೊಳ್ತಾರೆ, ಫಾರಿನ್ ಕಂಟ್ರೀಸ್ಗೆ ಹೋಗ್ತಾರೆ.
ಹೌದು.
ಎಕನಾಮಿಕ್ ಆಕ್ಟಿವಿಟಿ ಅದೇ ಅದ ಅದಾಗದಾಗೆ ಜಾಸ್ತಿ ಆಗತ್ತೆ.
ಹ್ಮ್
ಈಗ ಜ ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ, ಅದು ಮೊದಲು ಇಬ್ರು ಜನ ಕೆಲಸ ಮಾಡ್ತಾ ಇದ್ರು, ಈಗ ಒಬ್ಬೇ ಒಬ್ಬನೇ ಜನ ಕೆಲಸ ಮಾಡಿದ್ರೆ ನೀವು ಎಷ್ಟು ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿದ್ರು ಅವನು he will save
hmm ಹೌದು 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 ಹೌದು.
for a rainy day ಅಲ್ವಾ? ಹ್ಮ್ ಅದೇ ಆಗಿರೋದು ಸರ್. ಈಗ ಸಿಚುಯೇಷನ್ ಅದೇ ಆಗಿರೋದು.
ಈಗ repo rate ಈಗ ನನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅಳೆದು ತೂಗಿ ಈಗ ಮಾಡಿದ್ದಾರೆ. ಇದು ಈ repo rate ಕಡಿಮೆ ಮಾಡ್ಬೇಕು ಅನ್ನೋಂಥದ್ದು ಕಳೆದ ಒಂದು ವರ್ಷದಿಂದ ಇದ್ದ ಬೇಡಿಕೆ. ಇದೀಗ ಬಜೆಟ್ ಮುಗಿದ ತಕ್ಷಣ ಈ ನಿರ್ಧಾರ ತಗೊಳ್ಳಿಕ್ಕೆ ಏನಾದ್ರು ಕಾರಣ ಇದೆಯಾ ಅನ್ನೋದು.
ಹ್ಮ್ ಅದೇ ಅವ್ರ ಪ್ರಕಾರ ಏನು ಅಂದ್ರೆ ಈಗ ಲಿಕ್ವಿಡಿಟಿ ಅಂದ್ರೆ ಇದು ಎಕಾನಮಿಲಿ ಜಾಸ್ತಿ ದುಡ್ಡಿದೆ ಅಂಡ್ ಆ ದುಡ್ಡಿಂದ ನಾವು ಹೋಗ್ಬಿಟ್ಟು ಬೇರೆಯವ್ರಿಗೆಲ್ಲ ಕೊಡೋಣ ಅಂತ ಹೇಳಿ.
ಹ್ಮ್ ಹ್ಮ್
ಪ್ಲಸ್ ನಾನು ಹೇಳಿದ್ನಲ್ಲ ನಿಮ್ಗೆ, ಈಗ ಪ್ರೈವೇಟ್ ಕನ್ಸಂಪ್ಷನ್ ಕಡಿಮೆ ಆಗಿತ್ತು ಅಂತ ಹೇಳ್ಬಿಟ್ಟು, ಈಗ ಅರ್ಬನ್ ಪ್ರೈವೇಟ್ ಕನ್ಸಂಪ್ಷನ್ ಕಡಿಮೆ ಆಗಿದೆ ಅಂದ್ರೆ ನನ್ನ ಪ್ರಕಾರ ಏನು, ಜನಗಳು ಈಗ ನೀವೇ ನೀವೇ ಒಂದು ಶಾಪಿಂಗ್ ಮಾಲ್ಗೆ ಹೋಗಿ ಆ ಅಲ್ಲಿ ಹೋದ್ರೆ ಏನು, ಮೂರ್ ನೀವು ಮೂರ್ ಟಿ ಶರ್ಟ್ ತಗೊಂಡ್ರೆ ನಿಮ್ಗೆ ಆ ಟಿ ಆ ಟಿ ಶರ್ಟ್ ಕೊಡ್ತೀನಿ, ಇಲ್ಲರೆ ವಾಚಿನ ಬೆಲೆ ನಲ್ವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕೊಡ್ತೀನಿ.
ಎಸ್ ಹ್ಮ್ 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 ಆಫರ್ ಎಸ್ ಹ್ಮ್
ಇದೇ ತರ ಎಷ್ಟೋ ಎಷ್ಟೋ ಡಿಸ್ಕೌಂಟ್ ಆಫರ್ಸ್ ನಡೀತಾ ಇದೆ. ಯಾಕೆ ಜನಗಳಿಲ್ಲ ತಗೊಳ್ಳೋರು.
ಹೌದು.
ರೆಫ್ರಿಜರೇಟರ್ ರೆಫ್ರಿಜರೇಟರ್ ತಗೊಂಡ್ರೆ ಅದಕ್ಕೊಂದು ನಲ್ವತ್ತು ಸಾವಿರ ರೂಪಾಯಿ ಅಂದ್ರೆ ನಾನು ನಿಮ್ಗೆ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ, ಈಸಿ ಲೋನಲ್ಲಿ ಕೊಡ್ತೀನಿ, ಈಸಿ ಇ ಎಂ I ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು. ಓಕೆ
ಅದ್ ಯಾಕೆ? ಯಾಕೆಂದ್ರೆ ಜನಗಳು ಖರ್ಚು ಮಾಡ್ತಾ ಇಲ್ಲ.
ಓಕೆ
ಇದು ಖರ್ಚು ಮಾಡೋಕ್ಕೋಸ್ಕರ ರೆಪೋ ರೇಟ್ ಅನ್ನ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಕಡಿಮೆ ಮಾಡಿದ್ದಾರೆ.
ಓಕೆ ಓಕೆ
ಸೊ that ಜನಗಳು ಹೋಗ್ಬಿಟ್ಟು ಖರ್ಚು ಮಾಡ್ಲಿ, ಈಸಿಯಾಗಿ ಲೋನ್ ತಗೊಳ್ಳಿ ಅಂತ ಹೇಳ್ಬಿಟ್ಟು.
ಹ್ಮ್ ಓಕೆ.
ಸರ್, ಈಗ repo rate ಮತ್ತು ಎಕನಾಮಿಕಲ್ ಗ್ರೋತ್ ಅಂದ್ರೆ G D P inter related, ಪಕ್ಕಾ ರಿಲೇಟೆಡ್ ಅದು. ಮತ್ತೆ ಅವರು ಎಕ್ಸ್ಪೆಕ್ಟೆಡ್ ಲೆವೆಲ್ ಅಲ್ಲಿ ಅದು ರೀಚ್ ಆಗುತ್ತೆ. ಈಗ ಇ- ಇವತ್ತು ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ ಅವರು ಕಡಿಮೆ ಮಾಡಿದ್ದಾರೆ. ಅವರು ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ ಇದಕ್ಕೆ ಸಿಕ್ಸ್ ಪಾಯಿಂಟ್ ಏಟ್ ಏನೋ ಅವರು ಬರುತ್ತೆ ಅನ್ನೋದು ಡಿಸೈಡ್ ಮಾಡಿದ್ದಾರೆ.
ಹ್ಮ್
ಅಷ್ಟು ಅವರು ನಿರೀಕ್ಷೆ ತಕ್ಕಂತೆ ಭಾರತ ಆರ್ಥಿಕತೆ ಸಾಗ್ತಾ ಇದೆಯಾ?
ಸೊ ಎಲ್ಲ ಕನೆಕ್ಟೆಡ್, ಎಲ್ಲ ಇಂಟರ್ ಕನೆಕ್ಟೆಡ್.
ಎಸ್
ಇದು ಮಾಡಿರೋದು ಯಾಕೆ? Five point four percent G D P ಆಗಿತ್ತು last quarter, October November December ಅಲ್ಲಿ.
ಹ್ಮ್ ಹೌದು
ಓಕೆ, ಅದಕ್ಕೋಸ್ಕರ ಇದೆಲ್ಲ ಕಡಿಮೆ ಮಾಡಿದ್ದಾರೆ. ಇದರಿಂದ ಏನು ಅಂದ್ರೆ ಜಾಸ್ತಿ ಅಂದ್ರೆ ಏನು ಜಿ ಡಿ ಪಿ ಅಂದ್ರೆ ಏನು? The total value of all the goods and services manufactured in India. ಅದಕ್ಕೊಂದು ಬೆಲೆ ಕಟ್ತಾರೆ.
okay hmm
ಅದು ಆ ಬೆಲೆ ಕಟ್ಬಿಟ್ಟು ಅಂದ್ರೆ ಅದು ಅದು
yes yes
ಜಾಸ್ತಿ ಬಂದ್ರೆ G D P ಜಾಸ್ತಿ ಆಗುತ್ತೆ, ಕಡಿಮೆ ಅಂದ್ರೆ ಕಡಿಮೆ ಆಗುತ್ತೆ.
okay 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 okay
ಓಕೆ, so ಯಾಕೆ ಕಡಿಮೆ ಆಗಿದೆ? ಜನಗಳು ಖರ್ಚು ಮಾಡ್ತಾ ಇಲ್ಲ.
okay okay okay
okay, so ಜನಗಳು ಖರ್ಚು ಮಾಡ್ತಾ ಇಲ್ಲ, ಅದಕ್ಕೆ ಪ್ರೈವೇಟ್ ಸೆಕ್ಟರ್ ಆಗಲಿ ಪಬ್ಲಿಕ್ ಸೆಕ್ಟರ್ ಆಗಲಿ ಅವರು ಕಡಿಮೆ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ, ಕಡಿಮೆ ಸರ್ವಿಸಸ್ ಕೊಡ್ತಾ ಇದ್ದಾರೆ.
yes
so ಅಂದ್ರೆ what is G D P? G D P ಅಂದ್ರೆ is the total value of all the goods manufactured in India.
yes yes
So goods ಕಡಿಮೆ ಮಾಡ್ತಾ ಇದ್ದಾರೆ, ವ್ಯಾಲ್ಯೂನು ಕಡಿಮೆ ಆಗ್ತಾ ಇದೆ.
okay okay
ಮೊದಲು ಮೊದಲು ಹತ್ತು ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ, ಈಗ ಏಳು ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ.
hmm
ಸೊ ಹತ್ತು ಪ್ರಾಡಕ್ಟ್ಸ್ ಇದ್ದು ವ್ಯಾಲ್ಯೂ ಅದು ಕಡಿಮೆ ಆಗಿ ಏಳು ಪ್ರಾಡಕ್ಟ್ಸ್ ಅಷ್ಟ ಅಷ್ಟಾಗಿದೆ.
yes okay okay
so ಎಲ್ಲ ಇಂಟರ್ ಕನೆಕ್ಟೆಡ್. ಅಂದ್ರೆ ಇವ್ರ ಪ್ರಕಾರ ಏನು ಎಲ್ಲ ಆಗತ್ತೆ ಅಂತ ಹೇಳ್ಬಿಟ್ಟು, ಬಟ್ ಸ್ಟ್ರಕ್ಚರಲ್ ಪ್ರಾಬ್ಲಮ್ಸ್ ಇದೆ ಇಂಡಿಯಾಲಿ, ಅದನ್ನ ಅಡ್ರೆಸ್ ಮಾಡಲೇಬೇಕು.
okay
ಜ ಪ್ರೈವೇಟ್ ಸೆಕ್ಟರ್
ನಾವೇನಾದ್ರು ಪಾಯಿಂಟ್ ಔಟ್ ಮಾಡಕ್ಕಾಗತ್ತಾ ಸರ್? ಸ್ಟ್ರಕ್ಚರಲ್ ಪಾಯಿಂಟ್ ಔಟ್ ಏನಾದ್ರು ಪಾಯಿಂಟ್ ಔಟ್ ಮಾಡಕ್ಕಾಗತ್ತಾ?
ನೋಡಿ, ಪ್ರೈವೇಟ್ ಸೆಕ್ಟರ್ಗೆ ಕಾನ್ಫಿಡೆನ್ಸ್ ಕೊಡಬೇಕು. ನೀವು ಸ್ಪೆಂಡ್ ಮಾಡಿ, ನಾನು ನಿಮ್ಗೆ ತೊಂದರೆ ಕೊಡಲ್ಲ, ಸುಮ್ ಸುಮ್ಮನೆ ಜಿ ಜಿ ಎಸ್ ಟಿ ಹಾಕಲ್ಲ, ಎದ್ದ ಯದ್ವಾ ತದ್ವಾ ಜಿ ಎಸ್ ಟಿ ಹಾಕಲ್ಲ.
ಹ್ಮ್
ಓಕೆ, ನೀವೇನಾದ್ರು ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ನಾ ನಿಮ್ಮನ್ನ ನಾ ನಿಮ್ಮ ಅದನ್ನು ಹುಡ್ಕೊಂಡು ಅಚ್ಚಾ ಇದಕ್ಕೆ ಮಾಡಿದ್ರಿ ಅದಕ್ಕೆ ಜಿ ಎಸ್ ಟಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಮೊದ್ಲೇನಿತ್ತು ಅಂದ್ರೆ ಜಿ ಎಸ್ ಟಿ ಮೊದಲೇ ಮೂರು ಟೈರ್ ಇರಬೇಕು ಅಂತಿದ್ರು, ಝೀರೋ ಏಯ್ಟು ಫೋರ್ಟೀನೋ ಸಿಕ್ಸ್ಟೀನ್ ಹಂಗೇನೆ ಇರ್ಬೇಕಾಯ್ತು.
ಹ್ಮ್
ಈಗ ಜಾಸ್ತಿ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ, ಹುಡ್ಕೊಂಡು ಹುಡ್ಕೊಂಡು ಜಾಸ್ತಿ ಮಾಡ್ತಾ ಇದ್ದಾರೆ.
ಹೌದು
ಅದರಿಂದ ಏನಾಗುತ್ತೆ, ಈ G S T first of all ಕೊಡೋದೇ ಒಂದು ಪ್ರಾಬ್ಲಮ್. ಅದಾದ್ಮೇಲೆ ಅದಕ್ಕೆ ರಿಟರ್ನ್ಸ್ ಹಾಕ್ಬೇಕು, ಮಾಡ್ಬೇಕು, ಸುಮ್ಮನೆ ಪೇಪರ್ ವರ್ಕು. ಓಕೆ, ಅದು ಅದನ್ನ ಅದನ್ನ ಪ್ರಶ್ನೆ. ಈಗ ಬಜೆಟ್ ಅಲ್ಲಿ ಏನ್ ಮಾಡಿದ್ದಾರೆ, ಎಂ ಎಸ್ ಎಂ ಇಗೆ ಬಹಳ ಬೆನಿಫಿಟ್ ಅದು ಇದು ಅಂತೆಲ್ಲ ಕೊಡ್ತಾ ಇದ್ದಾರೆ. ಓಕೆ, ನಾವು M S M M S M E ಅಂದ್ರೆ ಏನು, ಅವ್ರು ಏನ್ ಮಾಡ್ತಾರೆ, ಅವ್ರ ಕೆಲಸ ಏನು, ಅವ್ರೇನ್ ಕೆಲಸ ಮಾಡ್ತಾರೆ ಅಂದ್ರೆ, ಅವರು ಚಿಕ್ಕ ಚಿಕ್ಕ ಈಗ ಒಂದು ಸ್ಕ್ರೂ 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 ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಎಸ್
ಓಕೆ, ಒಂದು ಒಂದು ಎಕ್ಸಾಂಪಲ್ ತೊಗೊಳ್ಳಿ, ಸ್ಕ್ರೂ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಹೌದು
ಆ ಸ್ಕ್ರೂನ ದೊಡ್ಡ ಕಂಪನಿಗೆ ಮಾರ್ತಾರೆ, ಆ ಕಂಪನಿ ಇನ್ನೂ ದೊಡ್ಡ ಕಂಪನಿ ಮಾರುತ್ತೆ.
ಹೌದು
ಬಟ್ ಅದೇ ಕಂಪನಿ ನಂಗೆ ಇಲ್ಲಪ್ಪ, ನಂಗೆ ಅಷ್ಟು ಜಾಸ್ತಿ ಸ್ಕ್ರೂನೇ ಸ್ಕ್ರೂಸು ಬೋಲ್ಟ್ಸ್ ಏನಿದೆಯೋ ಅದು ಬೇಕಾಗಿಲ್ಲ ಅಂದ್ರೆ M S C M S C ಏನ್ ಮಾಡುತ್ತೆ, ಅವ್ರು ಅವ್ರಿಗೆ ಬಿಸ್ನೆಸ್ ಅಲ್ಲಿ ಬರುತ್ತೆ.
ಹೌದು ಹ್ಮ್
See, they don't manufacture cars. Manuf- cars are manufactured by Toyotas of the world, by you know Tata Motors of the world. ನೀವು ಕಡಿಮೆ ಪ್ರೊಡ್ಯೂಸ್ ಮಾಡಿದ್ರೆ ಇವರು ಸ್ಕ್ರೂಸು, ನಟ್ಸು, ಬೋಲ್ಟ್ಸು ಯಾರು ಕೊಡ್ತಾ ಇದ್ರು ಕಾರ್ ಮ್ಯಾನುಫ್ಯಾಕ್ಚರಿಗೆ, ಅವ್ರು ಕಡಿಮೆ ಕೊಡ್ತಾರೆ, ಕಡಿಮೆ ಪ್ರೊಡಕ್ಷನ್ ಆಗುತ್ತೆ ಅಲ್ವಾ?
ಎಸ್.
ನಾ ಅದೇ ಹೇಳ್ತಾ ಇಲ್ಲ, ಬೇರೆ ಬೇರೆ ಏನೇನೋ ಪ್ರಾಡಕ್ಟ್ಸು, ಸರ್ವಿಸಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ.
ಈಗ ಇವತ್ತಿನ ಬೆಳಿಗ್ಗೆ ಆ, ಆ, ಸಭೆ ಮುಗ್ದ ನಂತರ ಆ ಸಮಿತಿಯ ಕೆಲವರು ಮಾತಾಡ್ತಾ ಆ, ಆರ್ಥಿಕ ನಮ್ಮ ಜಿ ಡಿ ಪಿ ಕುಸಿದಿದೆ, ಬಟ್ ನಾವೆನ್ನೂ ಆ, ಸ್ಥಿರವಾಗಿದೆ ಅಂತ ಒಂದು ಮಾತು ಹೇಳ್ತಾ ಇರ್ತಾರೆ. ಇದನ್ನ ಎಷ್ಟು ನಂಬಲಿಕ್ಕೆ ಸಾಧ್ಯ ಅಂತ?
ಅಂದ್ರೆ ಏನು ಸ್ಥಿರವಾಗಿ
ಸ್ಟೇಬಲ್ ಅಂತಾರೆ ಒಂದ್ ಕಡೆ. ಎಸ್, ಸ್ಟೇಬಲ್, ನಾವು ಸ್ಟಿಲ್ ಸ್ಟೇಬಲ್ ಅನ್ನೋ ಒಂದು ಸೂಚನೆ ಕೊಡ್ತಾ ಇರ್ತಾರೆ ಇವತ್ತು ಇಳಿಸಿ. ಪ್ರತಿ ಸಲನೂ ಇದೇ ಮಾಡ್ತಾರೆ. ಇದನ್ನ ನಾವು ಆ, ಸಾಮಾನ್ಯ ಗ್ರಾಹಕರು ಹೆಂಗೆ ನಂಬಬಹುದು ಅಂತ?
ಅದು ಇಲ್ಲ, ನೀವು ನಿಮ್ stable stable five point four percent stability ಹೆಂಗ್ ಬರುತ್ತೆ? ಸ್ಟೆಬಿಲಿಟಿ ಅಲ್ಲ ಅದು, ಫೈವ್ ಪಾಯಿಂಟ್ ಫೋರ್ ಕಡಿಮೆ ಆಗಿದೆ. ಅದು ಇವರೇ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ, ನಾವೇನು ಹೇಳಿಲ್ಲ, ಇವರೇ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ.
ಹೌದು.
ಇನ್ನೊಂದೇನು ಅಂದ್ರೆ ಇನ್ನೊಂದೇನು ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಹಳ ಡಾಲರ್ಸ್ ಅನ್ನ ಮಾರಿ ರುಪಿನ ಒಂದು ರೇಟಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಎಂಬತ್ನಾಲ್ಕು ಎಂಬತ್ತಾರು ಜಾರ್ಕೊಂಡು ಹೋಗ್ತಾ ಇದೆ, ಅದು ಜಾಸ್ತಿ ಆಗ್ತಾ ಇದೆ. ಆದ್ರೆ ಅದನ್ನ ಹಿಡ್ಕೊಂಡು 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 ನಾವು ಡಾಲರನ್ನ ಸ್ಪೆಂಡ್ ಮಾಡಿ ನಾವು ರುಪಿದು ವ್ಯಾಲ್ಯೂನ ಅಷ್ಟಕ್ಕೆ ಇಟ್ ಇಟ್ಟಿದ್ದೀವಿ.
ಎಸ್
ಇದು ಒಂದು ಐದು ಅಂದ್ರೆ ಮೊದಲಿನ ಗವರ್ನರು ಅದನ್ನ ಒಂದು ಕಂಟ್ರೋಲಲ್ಲಿ ಇಟ್ಟಿದ್ರು.
ಎಸ್
ಓಕೆ, ಆದ್ರೆ ಏನಾಗ್ತಾ ಇತ್ತು,
ಹ್ಮ್
ನಮ್ದು ಫಾರೆಕ್ಸ್ ರಿಸರ್ವ್ಸ್ ಕಡಿಮೆ ಆಗ್ತಿದೆಯಲ್ವಾ?
ಹೌದು.
ಓಕೆ, ರುಪಿದು ರುಪಿ ವ್ಯಾಲ್ಯೂ ಕಡಿಮೆ ಆಗ್ತಾ ಇದೆ, ಫಾರೆಕ್ಸ್ ರಿಸರ್ವ್ಸ್ ಕಡಿಮೆ ಆಗ್ತಾ ಇದೆ.
ಹೌದು.
ಅದು ಅದರಿಂದ ಏನಾಗತ್ತೆ ಅದರಿಂದ ಏನಾಗತ್ತೆ ಅಂದ್ರೆ ಈಗ ನಮ್ದು ಎಕ್ಸ್ಪೋರ್ಟು ಅದಕ್ಕೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಓಕೆ,
ಎಸ್
ಜಾಸ್ತಿ ಜನಗಳು ತಗೊಳ್ಳೋರು ಇಲ್ಲ, ಯಾಕೆಂದ್ರೆ ನಾವು ಅಷ್ಟು ನಾವು ಹೋಲ್ ವರ್ಲ್ಡ್ ಅಲ್ಲಿ ಅಷ್ಟು ಕಾಂಪಿಟೇಟಿವ್ ಇಲ್ಲ.
ಹ್ಮ್
ಓಕೆ, ಅಷ್ಟು ಕಾಂಪಿಟೇಟಿವ್ ಇಲ್ಲ, ಅದಕ್ಕೋಸ್ಕರ ನಮ್ಮ ಎಕ್ಸ್ಪೋರ್ಟ್ಸ್ ಕಡಿಮೆ ಆಗ್ತಾ ಇದೆ.
ಹ್ಮ್
ನಾವು ಇಂಪೋರ್ಟ್ ಯಾರು ಮಾಡಬೇಕು ಅಂದ್ರೆ ನಾವು ಅದ್ರ ಮೇಲೆ ಟ್ಯಾರಿಫ್ ಹಾಕ್ತಾ ಇದೀವಿ. ಅದರಿಂದ ಅದರಿಂದ ನಾವು ನಮಗೆ ಅದರಿಂದ ಬೇರೆಯವ್ರಿಗೂ ಬೆನಿಫಿಟ್ ಆಗ್ತಾ ಇಲ್ಲ. ನಮ್ಮ ಹತ್ರ ನಮ್ಮ ಹತ್ರ ಈಗ ಸಪೋಸ್ ಪಾಮ್ ಆಯಿಲ್ ಅಂತ ಹೇಳ ನಿಮ್ಗೆ ಮೊದಲೇ ಹೇಳಿದ್ದೆ ಒಂದ್ಸಲ, ಪಾಮ್ ಆಯಿಲ್ ಅವರು ಏನ್ ಮಾಡಿದ್ರು ಅಂದ್ರೆ, ನಾವು ಮಲೇಷ್ಯಾ ಮತ್ತೆ ಇಂಡೋನೇಷ್ಯಾದಿಂದ ನಮ್ದು eighty five percent of oil palm oil requirement ನಾವು ಇಂಡೋನೇಷ್ಯಾ ಮಲೇಷ್ಯಾ ಅಂತ ತಗೊಳ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಸಡನ್ ಆಗಿ ಒಂದ್ ದಿವಸ ಏನ್ ಮಾಡಿದ್ರು, ನೀವು ನೀವು ಪಾಮ್ ಆಯಿಲ್ ಇಂಪೋರ್ಟ್ ಮಾಡ್ತೀರಾ, ಟ್ವೆಂಟಿ ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀವಿ ಅಂತ ಹಾಕ್ಬಿಟ್ರು.
ಹೌದು. ಹ್ಮ್ ಹ್ಮ್ ಎಸ್ ಓಕೆ
ನಾವು ಪ್ರೊಡ್ಯೂಸ್ ಮಾಡಲ್ಲ ಪಾಮ್ ಆಯಿಲ್. ಅವ್ರು ಗೌರ್ಮೆಂಟ್ ಏನಿತ್ತು ಅಂದ್ರೆ, ನಾನು ಟ್ವೆಂಟಿ ಪರ್ಸೆಂಟ್ ಇಂಪೋರ್ಟ್ ಟ್ಯಾರಿಫ್ ಹಾಕಿದ್ರೆ ಇಲ್ಲಿನ ಲೋಕಲ್ ಜನಗಳು ಪಾಮ್ ಆಯಿಲ್ ಅನ್ನ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಾರೆ ಅಂತ. ಓವರ್ ನೈಟ್ ಪ್ರೊಡಕ್ಷನ್ ಜಾಸ್ತಿ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಒಂದು ಎರಡು ವರ್ಷ, ಒಂದು ಮೂರು ವರ್ಷ, ನಾಲ್ಕು ವರ್ಷ ಬೇಕು.
It takes time. ಹೌದು. ಹ್ಮ್
ಅದಕ್ಕೆ ಇನ್ಸೆಂಟಿವ್ ಕೊಡಬೇಕು. And is it really required is it really required for us to produce palm oil?
yes
ಅದು ಇರಬೇಕು, ಯೋಚನೆ ಮಾಡಬೇಕು.
ಎಸ್ ಎಸ್
ಸೊ ಅದಕ್ಕೆ ಬಹಳ ಎನ್ವೈರನ್ಮೆಂಟಲ್ ಕನ್ಸರ್ನ್ಸ್ ಇದೆ, ಏನೇನೋ ಇಶ್ಯೂಗಳೆಲ್ಲ ಇದೆ. ಅದಕ್ಕೋಸ್ಕರ ಅದನ್ನೆಲ್ಲ ಮಾಡಿ ಒಂದು ಸ್ಥಿತಿಗೆ ತಂದಾದ್ಮೇಲೆ ಇಂಪೋರ್ಟ್ ಟ್ಯಾರಿಫ್ ಹಾಕಿ.
ಎಸ್
ನಾವೇನೇ ಏಯ್ಟಿ ಪರ್ಸೆಂಟ್ ಇಂಪೋರ್ಟ್ ಮಾಡೋರು ನಾವು ಅಂದ್ರೆ ಏನರ್ಥ, ನಾವು ಪ್ರೊಡಕ್ಷನ್ ಮಾಡೋ ಟ್ವೆಂಟಿ ಪರ್ಸೆಂಟ್.
ಹ್ಮ್
ಸಡನ್ ಆಗಿ ನೀವು ಇನ್ನ ಇನ್ನ ಸಿಕ್ಸ್ಟಿ ಏಯ್ಟಿ ಪರ್ಸೆಂಟ್ ನೀವು ಪ್ರೊಡ್ಯೂಸ್ ಮಾಡಿ ಅಂದ್ರೆ ಎಲ್ಲಿಂದ ಬರುತ್ತೆ?
ಎಸ್ ಎಸ್ ಸರ್, ಈಗ ಟ್ಯಾರಿಫ್ ಬಗ್ಗೆನೇ ಹೇಳ್ತಾ ಇದ್ರಿ, ಟ್ಯಾರಿಫ್ ಬಗ್ಗೆ ಹೇಳ್ತಾ ಇದ್ರಿ.
ಓಕೆ,
ನಾನು ಇವತ್ತು ಈ ಸಭೆ ಆದ್ಮೇಲೆ ನಾನು ನೋಡ್ತಾ ಒಂದು ಎಲ್ಲೋ ಒಂದು ಪೀಸ್ ಅಲ್ಲಿ ಓದಿದೆ, ಅಮೆರಿಕದ ಟ್ರಂಪ್ ಆಗ್ತಿರೋ ಟ್ಯಾರಿಫ್ಗೂ ಇವತ್ತಿನ ಆರ್ ಬಿ ಐ ಸಭೆಗೂ ಕೆಲವು ನಿರ್ಧಾರಕ್ಕೂ ಸಂಬಂಧ ಇದೆ ಅನ್ನೋ ಒಂದು ಲೈನ್ ಅನ್ನು ಓದಿದೆ. ಇದು ಸತ್ಯನಾ ಸರ್?
ನೋಡಿ, ಗವರ್ಮೆಂಟ್ ಆಫ್ ಇಂಡಿಯಾ ಏನ್ ಮಾಡ್ತಾ ಇದೆ ಅಂದ್ರೆ, ಅವರು ಎಲ್ಲಿ ಜಾಸ್ತಿ ಟ್ಯಾರಿಫ್ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನಮ್ಮ ಟ್ಯಾರಿಫ್ ಕಡಿಮೆ ಮಾಡ್ತಾ ಇದೀವಿ.
ಹ್ಮ್
ಅಂದ್ರೆ ಇಂಪೋರ್ಟೆಡ್ ಇದಕ್ಕೆ ನಾವು ಟ್ಯಾರಿಫ್ ಕಡಿಮೆ ಮಾಡ್ತೀವಿ.
ಹಾ ಹಾ ಹ್ಮ್
ಫಾರ್ ಎಕ್ಸಾಂಪಲ್ ಹಾರ್ಲಿ ಡೇವಿಡ್ಸನ್ ಅದು ವಿದ್ಯುತ್ ಈಗ ಅಫ್ಕೋರ್ಸ್ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
ಎಸ್
ಮೊದಲು ಜಾಸ್ತಿ ಟ್ಯಾರಿಫ್ ಅಂತ ನಾವಾಗ ನಾವೇಗೆ ನಾ ಅವ್ರ ಆ ಹೆದರಿಕೆಯಿಂದ ನಾವು ನಮ್ಮ ಟ್ಯಾರಿಫ್ ಕಡಿಮೆ ಮಾಡ್ತಾ ಇದೀವಿ.
ಹ್ಮ್ ಹೌದು ಹ್ಮ್ ಎಸ್
ಬೇರೆಯವ್ರು ಹೆದರ್ಕೊಂಡು ನಾವು ಟ್ಯಾರಿಫ್ ಕಡಿಮೆ ಮಾಡಬಾರ್ದು. ನಮ್ಮ ಹತ್ರ ಅದು ಪ್ರೊಡಕ್ಷನ್ ಮಾಡೋಕ್ಕಾಗ್ಲಿ, ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಇವಲ್ಲ, ಅದು ಅದೆಲ್ಲ ಇದೆಯಾ, ಅದ್ಮೇಲೆ ಮಾಡಬೇಕು.
ಹೌದು ಹೌದು ಹ್ಮ್ ಹ್ಮ್
ಮೊದ್ಲು ಯಾಕೆ ಜಾಸ್ತಿ ಮಾಡಿದ್ರಿ, ಈಗ ಯಾಕೆ ಕಡಿಮೆ ಮಾಡ್ತಾ ಇದ್ದೀರಾ?
The fear, S
ಇದೆಲ್ಲ ಇಂಟರ್ ಕನೆಕ್ಟೆಡ್. ನೀವೇನೋ ಸಡನ್ ಆಗಿ ನಾವೇ ಮಾಡ್ಬಿಟ್ಟೆ, ಅದ್ರ ಲಾಂಗ್ ಟರ್ಮ್ ಎಫೆಕ್ಟ್ ಏನೋ ಎಕಾನಮಿಗೆ.
ಹೌದು
ಸೊ ಒಬ್ಬ ಒಬ್ಬ ಯು ಎಸ್ ಪ್ರೆಸಿಡೆಂಟ್ ಈಗ ಬರ್ತಾನೆ, ಒಂದ್ ನಾಲ್ಕು ವರ್ಷ ಆಳ್ತಾನೆ, ಆ ಇನ್ನೊಬ್ಬ ಇನ್ಯಾರೋ ಬರ್ತಾನೆ, ಇನ್ನೇನೋ ಪಾಲಿಸೀಸ್ ತಗೊಳ್ತಾನೆ.
ಹ್ಮ್
ಆದ್ರೆ ಅದೆಲ್ಲ ನಾವು ಬಿಟ್ಟು ನಾವು ನಮ್ ನಮ್ಮ ಎಕಾನಮಿಲಿ ಫೋಕಸ್ ಮಾಡ್ಬೇಕು.
ಹ್ಮ್ ಎಸ್
ನಮ್ಮ ಹತ್ರ ಟ್ಯಾರಿಫ್ ಹಾಕ್ತಾನೋ ಇಲ್ಲೋ ಬಿಡ್ತಾನೋ ಇಲ್ಲೋ ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ. ನಾವು ನಮ್ಮ ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು, ನಮ್ಮ ಎಕನಾಮಿಕ್ ಆಕ್ಟಿವಿಟಿ ಜಾಸ್ತಿ ಆಗಬೇಕು. ಹಾಗೆ ಯಾವ ಯು ಎಸ್ ಪ್ರೆಸಿಡೆಂಟ್ ಬರಲಿ, ಅವನೇನು ಗಲಾಟೆ ಮಾಡೋಕ್ಕಾಗಲ್ಲ.
ಸರ್, ಈಗ ಇವತ್ತಿನ ಸಮಿತಿ ಸಭೆಯ ಒಂದು ಕೊಟ್ಟ ಕೊನೆಯ ನಿರ್ಧಾರ ಇದು ಸರಿಯಾಗೇ ಇದೆ. ಆ ಕೆಲವು ಬ್ಯಾಂಕ್ಗಳ ಡೊಮೈನ್ ಗಳನ್ನ ಚೇಂಜ್ ಮಾಡ್ಲಿಕ್ಕೆ ಹೊರಟಿದೆ. ಇದು ಯಾವ ಯಾವ ರೀತಿ ಬ್ಯಾಂಕಿಂಗ್ ಹೆಲ್ಪ್ ಆಗುತ್ತೆ ಅಂತ?
ಅದೇ ಇದು ಬ್ಯಾಂಕಿಂಗ್ ಸ್ಕ್ಯಾಮ್ಸ್ ಜಾಸ್ತಿ ಆಗ್ ಆಗ್ತಾ ಇದೆ, ಈ ಡಿಜಿಟಲ್ ಅರೆಸ್ಟ್ಗಳು ಜಾಸ್ತಿ ಆಗಿದೆ. ಸಡನ್ ಆಗಿ ದುಡ್ಡು ಹೊಟ್ಟೋಗುತ್ತೆ. ನಾವು ನಾವು ಏನೋ ಆ್ಯಪ್ ಇಟ್ಕೊಂಡಿರ್ತೀವಿ, ಯಾವನೋ ಒಬ್ಬ ಮೆಸೇಜ್ ಕಳಿಸ್ತಾನೆ, ಒ ಟಿ ಪಿ ಕೇಳ್ತಾನೆ, ಅದರಿಂದ ಫುಲ್ ಫುಲ್ ದುಡ್ಡನ್ನೇ ಹೊಟ್ಟೋಗುತ್ತೆ.
ಎಸ್
ಆ್ಯಂಡ್ ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾ ಇದ್ದಾರೆ, ಇದೆಲ್ಲ ಸ್ವಲ್ಪ ಸೇಫ್ ಗಾರ್ಡ್ ಮಾಡೋಕ್ಕೆ ಡೊಮೇನ್ ನೇಮ್ಸ್ ಎಲ್ಲ ಚೇಂಜ್ ಮಾಡಿ fin dot dot fin dot in ಅಂತೆಲ್ಲ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಅದು ಒಳ್ಳೇದು, ಬಹಳ ಒಳ್ಳೇದು.
ಇದು ನಾವು ಇಮಿಡಿಯೇಟ್ ಆಗಿ ಅವ್ರನ್ನ ಕ್ರಿಟಿಸೈಸ್ ಮಾಡ್ಬಿಟ್ಟು ಹೇಳ್ಬೋದು, ಇದು ಮೊದಲೇ ಮಾಡಬೇಕಾಗಿತ್ತು ಅಂತ. ಬಟ್ ಮಾಡಿರೋದು ಬಹಳ ಒಳ್ಳೇದು. ಹೋಪ್ಫುಲಿ ಇದರಿಂದ ಜನಗಳಿಗೆ ಒಳ್ಳೆ ಆಗತ್ತೆ, ಅವ್ರು ಚೀಟಿಂಗ್ ಆಗಲ್ಲ. ಯಾಕೆ ಅಂದ್ರೆ ಎಲ್ಲಾರು ಎಲ್ಲಾರ್ಗು ಎಲ್ಲ ರಿಪೋರ್ಟ್ಸ್ ಎಲ್ಲ ಓದಲ್ಲ.
ಎಸ್
ಪಾಪ ತನ್ನ ತನ್ನ ಪಾಡಕ್ಕೆ ತನ್ನ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಇದೆಲ್ಲ.
ಹೌದು
ಬಟ್ ಗೌರ್ಮೆಂಟೇನೆ, ಆರ್ ಬಿ ಐನೇ ಇದೆಲ್ಲ ಮಾಡಿದ್ರೆ ಇದರಿಂದ ಫ್ರಾಡ್ ಕೇಸಸ್ ಕಡಿಮೆ ಆಗುತ್ತೆ.
Okay okay thank you thank you sir. ಇವತ್ತಿನ ಬಿಸ್ನೆಸ್ ಟಾಕ್ ಕಾರ್ಯಕ್ರಮದಲ್ಲಿ ಬಂದು ಇವತ್ತಿನ ಆರ್ ಬಿ ಐ ಸಮಿತಿಯ ಸಭೆಯ ಬಗ್ಗೆ ವಿಶೇಷ ಮಾಹಿತಿಗಳನ್ನು ನೀಡಿಕೊಂಡಿದ್ದೀರಿ. ಧನ್ಯವಾದಗಳು ಸರ್. ವೀಕ್ಷಕರೇ, ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.